ನಮಸ್ತೆ, ನನ್ನ ಹೆಸರು ಭಾನುಪ್ರಸಾದ್ ಅಂತ. ನಾನು ಮಂಡ್ಯ ಜಿಲ್ಲೆಯಿಂದ ಬಂದಿದ್ದೀನಿ. 2023ರಲ್ಲಿ ನಡೆದಂಥ ಇಂಡಿಯಾ ಸ್ಕಿಲ್ ಕಾಂಪಿಟೇಷನಲ್ಲಿ ನಾನು ಮೆಕಟ್ರಾನಿಕ್ಸ್ ವಿಭಾಗದಲ್ಲಿ ಪ್ರೋಗ್ರಾಮರ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಮೊದಲಿಗೆ ನಾನು ಇಂಡಿಯಾ ಸ್ಕಿಲ್ ರಿಜಿಸ್ಟ್ರೇಷನಲ್ಲಿ ರಿಜಿಸ್ಟರ್ ಮಾಡಿ, ಆನಂತರ ನಡೆದಂಥ ಕರ್ನಾಟಕ ಸ್ಕಿಲ್ಸ್ ಹಾಗೂ ರೀಜನಲ್ ಸ್ಕಿಲ್ಸ್, ನಂತರದಲ್ಲಿ ನಾನು ಇಂಡಿಯಾ ಸ್ಕಿಲ್ ಕಾಂಪಿಟೇಷನಲ್ಲಿ ಭಾಗವಹಿಸಿದೆ. ಇಂಡಿಯಾ ಸ್ಕಿಲ್ಸ್ನಲ್ಲಿ ಪದಕವನ್ನು ಗೆಲ್ಲುವ ಮುಖಾಂತರ ನನಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನ ದೇಶವನ್ನು ಪ್ರತಿನಿಧಿಸಲು ಅವಕಾಶ ಸಿಕ್ಕಿತು. ನನ್ನ ಜೀವನದಲ್ಲಿ ಇದು ನನಗೆ ಅತಿ ದೊಡ್ಡ ಸಾಧನೆಯಾಗಿದೆ. ನನ್ನ ಈ ಸಾಧನೆಗೆ ನಮ್ಮ ಶಿಕ್ಷಕರಿಂದ ಹಾಗೂ ಕರ್ನಾಟಕ ಸರ್ಕಾರದಿಂದ ಹಾಗೂ ಪೋಷಕರಿಂದ ತುಂಬ ಸಹಾಯ ಸಿಕ್ಕಿದೆ. 2023ರಲ್ಲಿ ಇಂಡಿಯಾ ಸ್ಕಿಲ್ಸ್ಗೆ ರಿಜಿಸ್ಟರ್ ಮಾಡಿದ್ವಿ. ಫಸ್ಟ್ ಲೆವೆಲ್ ನಮಗೆ ಪ್ರೀ ಸ್ಕ್ರೀನಿಂಗ್ ಆಪ್ಷನ್ ಇತ್ತು. ಪ್ರೀ ಸ್ಕ್ರೀನಿಂಗ್ ಯಾವ ಥರ ನಡೆಯುತ್ತೆ ಅಂದರೆ, ನಮ್ಮ ಟ್ರೇಡ್ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ನ ನಾವು ಅಟೆಂಡ್ ಮಾಡಿ ಅದನ್ನ ಕ್ಲಿಯರ್ ಮಾಡಬೇಕಿರುತ್ತೆ. ಅದು ಕ್ಲಿಯರ್ ಆದಮೇಲೆ ನಮಗೆ ರೀಜನಲ್ಸ್ ಲೆವೆಲ್ ಇತ್ತು. ಅದು ಬಂದು GTC ರಾಜಾಜಿನಗರದಲ್ಲಿ ನಡೀತು. ಅಲ್ಲಿ ನಾವು ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ನೆಕ್ಸ್ಟ್ ರೌಂಡ್ಗೆ ಸೆಲೆಕ್ಟ್ ಆದ್ವಿ. ನ್ಯಾಷನಲ್ ಲೆವೆಲ್ ಒಂದು ಬಂದು ಇಲ್ಲೇ ನಮ್ಮ ಇನ್ಸ್ಟಿಟ್ಯೂಟಲ್ಲೇ ನಡೆದಿದ್ದು. ನ್ಯಾಷನಲ್ಸ್ ಅಲ್ಲೂ ಪ್ರಥಮವನ್ನು ಗೆಲ್ಲಿಸ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸೆಲೆಕ್ಟ್ ಆದ್ವಿ. ವರ್ಲ್ಡ್ ಸ್ಕಿಲ್ಸ್ ಅಲ್ಲಿ ನಮಗೆ ಒಂದು ಹೆಮ್ಮೆಯ ವಿಚಾರ ಏನಂದ್ರೆ, ನಮ್ಮನ್ನ ಅಲ್ಲಿ ಯಾರು ನಮ್ಮ ಹೆಸರಿಂದ ಕರಿತಾ ಇದ್ದಿಲ್ಲ. ಅಲ್ಲಿ ಕರಿತಾ ಇದ್ದು ಬಂದು ಟೀಮ್ ಇಂಡಿಯಾ ಅಂತಾನೆ. ಅದು ಒಂದು ಪ್ರೌಡ್ ಮೂಮೆಂಟ್ ಆಗಿರುತ್ತೆ. ನಮ್ಮನ್ನ ಯಾರಾದ್ರೂ ಇಂಡಿಯಾ ಹೆಸರನ್ನ ಯೂಸ್ ಮಾಡ್ಕೊಂಡು ನಮ್ಮನ್ನ ಕರೆದಾಗ ಒಂದು ಪ್ರೌಡ್ ಮೂಮೆಂಟ್. ಇದೇ ರೀತಿ ನೀವು ಕೂಡ, ನಿಮಗೂ ಅವಕಾಶ ಇದೆ. ನೀವು ಬಂದು ಪಾರ್ಟಿಸಿಪೇಟ್ ಮಾಡಿ ನಮ್ಮ ದೇಶದ ಹೆಸರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಜ್ವಲಿಸಬೇಕೆಂದು ಕೇಳ್ಕೊಳ್ತೇನೆ. ನಿಮಗೆ ಈ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ನಿಮಗೆ ಟ್ರೈನಿಂಗ್ ಇಂದ ಹಿಡಿದು ಟ್ರಾನ್ಸ್ಪೋರ್ಟೇಷನ್ ಹಾಗೂ ನಿಮ್ಮ ಫುಡ್ಡು, ನಿಮ್ದು ಹೆಲ್ತ್ ಕಂಡೀಷನ್ ಎಲ್ಲ ಬಂದು ಫ್ರೀಯಾಗಿ ಗೌರ್ಮೆಂಟ್ ಆಫ್ ಕರ್ನಾಟಕನೇ ನೋಡ್ಕೊಳ್ಳುತ್ತೆ. ನಿಮಗೆ ಇಲ್ಲಿಂದ ಯಾವ ಥರ ಕಾಂಪಿಟೇಷನ್ ಟ್ರೈನಿಂಗ್ ಬೇಕು, ಯಾವ್ಯಾವ ಸ್ಕಿಲ್ ಸೆಟ್ ಬೇಕು, ಎಲ್ಲ ಗೌರ್ಮೆಂಟೇ ಟ್ರೈನಿಂಗ್ನ ಕೊಡಿಸುತ್ತೆ. ಅದೇ ರೀತಿ ನಿಮ್ಮ ಟ್ರಾನ್ಸ್ಪೋರ್ಟೇಷನ್, ಇಲ್ಲಿಂದ ಡೆಲ್ಲಿಗೆ ಏನಾದ್ರು ಕಾಂಪಿಟೇಷನ್ ಇದ್ರೆ ಅಲ್ಲೂ ಕರ್ಕೊಂಡು ಹೋಗೋದಾಗಿರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಂಪಿಟೇಷನ್ ಇದ್ರೆ ಚೈನಾ, ಆ ಥರ ಬೇರೆ ಬೇರೆ ಕಂಟ್ರಿಗಳಿಗೆ ಕರ್ಕೊಂಡೋಗಿ ಅಲ್ಲಿ ಕಾಂಪಿಟೇಷನ್ಗೆ ಸಪೋರ್ಟ್ ಮಾಡುವಂಥದ್ದೆಲ್ಲಾನು ಗೌರ್ಮೆಂಟೇ ನೋಡ್ಕೊಳ್ಳುತ್ತೆ. ನಿಮ್ಮ ಸ್ಕಿಲ್ನ ಇಂಪ್ರೂವ್ ಮಾಡೋಕ್ಕೆ ನಿಮಗೆ ಅಂತ ಡೆಡಿಕೇಟೆಡ್ ಎಕ್ಸ್ಪರ್ಟ್ಸ್ನ ಇಟ್ಟಿರ್ತಾರೆ. ಅವ್ರು ಬಂದು ನಿಮ್ಮ ಸ್ಕಿಲ್ಸ್ನ ಸ್ಟೆಪ್ ಬೈ ಸ್ಟೆಪ್ ಅನಾಲಿಸಿಸ್ ಮಾಡಿ ಇಂಪ್ರೂವ್ ಮಾಡ್ತಾ ಹೋಗ್ತಾರೆ. ನಿಮಗೆ ನ್ಯಾಷನಲ್ ಲೆವೆಲ್ಗೆ ಬೀಟ್ ಮಾಡೋಕ್ಕೆ ಎಷ್ಟು ಸ್ಕಿಲ್ ಸೆಟ್ ಬೇಕು ಅಷ್ಟು ಸ್ಕಿಲ್ ಸೆಟ್ನ ಇಂಪ್ರೂವ್ ಮಾಡಿಕೊಡ್ತಾರೆ. ನೀವು ವರ್ಲ್ಡ್ ಸ್ಕಿಲ್ ಚಾಂಪಿಯನ್ ಆಗುವಂಥ ಸುವರ್ಣಾವಕಾಶ ಮತ್ತೆ ಬಂದಿದೆ. 2025 India skills registration opens ಆಗಿದೆ. ನೀವು ಬಂದು ಈ ಕೆಳಗೆ ಇರುವಂಥ ಲಿಂಕನ್ನು ಯೂಸ್ ಮಾಡಿಕೊಂಡು ರಿಜಿಸ್ಟರ್ ಆಗಿ. ನಿಮ್ಮ ಏಜು 16ರಿಂದ 25 ವರ್ಷದ ಒಳಗಡೆ ಇದೆಯಾ? ಹಾಗಾದ್ರೆ 63 ಸ್ಕಿಲ್ ಸೆಟ್ಸ್ ಇದೆ. ಅದರಲ್ಲಿ ನೀವು ಫಾರ್ ಎಕ್ಸಾಂಪಲ್ ಮೆಕಟ್ರಾನಿಕ್ಸ್ ಆಗಿರ್ಬೋದು, cooking, fashion design, hair cutting, ಆ ಥರ ಸ್ಕಿಲ್ ಸೆಟ್ಸ್ ಎಲ್ಲ ಇದೆ. ನಿಮ್ಗೆ ಯಾವ ಸ್ಕಿಲ್ ರಿಲೆವೆಂಟ್ ಇದೆಯೋ ನೀವು ಬಂದು ರಿಜಿಸ್ಟರ್ ಆಗಿ ವರ್ಲ್ಡ್ ಸ್ಕಿಲ್ ಚಾಂಪಿಯನ್ ಆಗೋ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ.